ಬೆಳಕು ಜ್ಞಾನದ ಸಂಕೇತ. ಅಜ್ಞಾನವೆಂಬ ಕತ್ತಲೆ ದೂರಾಗಬೇಕು ಅಂದ್ರೆ ಬೆಳಕು ಅತ್ಯಗತ್ಯ. ಪ್ರಪಂಚ ಸರಿಯಾಗಿ ಇರಬೇಕು ಅಂದ್ರೆ ಮೊದಲು ದೇಶ ಸರಿಯಾಗಬೇಕು. ಆ ದೇಶ ಸರಿಯಾಗಿರ್ಬೇಕಂದ್ರೆ ದೇಶದಲ್ಲಿರೋ ಗ್ರಾಮಗಳು ಮೊದಲು ಸರಿಯಾಗಬೇಕು. ಆ ಗ್ರಾಮಗಳು ಸರಿಯಾಗಿ ಇರಬೇಕು ಅಂದ್ರೆ ಗ್ರಾಮದಲ್ಲಿರೋ ಜನ ಮೊದಲು ಸುರಕ್ಷಿತವಾಗಿರಬೇಕು. ಸಮಾಜ, ದೇಶ ಅಥವಾ ಪ್ರಪಂಚವನ್ನ ಅಭಿವೃದ್ಧಿಯ ಹಾದಿಯಲ್ಲಿ ಕೊಂಡೊಯ್ಯೋ ಅಗಾಧ ಶಕ್ತಿ ಇರೋದು ಕೇವಲ ವಿದ್ಯೆಗೆ ಮಾತ್ರ. ಹೀಗಾಗಿಯೇ ಕಣ್ಮರೆಯಾಗ್ತಿರುವ ಕನ್ನಡ ಸರ್ಕಾರಿ ಶಾಲೆಗಳನ್ನ ನಿಮ್ಮೆಲ್ಲರ ಸಹಕಾರ ಮತ್ತು ಆಶೀರ್ವಾದದೊಂದಿಗೆ ಉಳಿಸಿ ಬೆಳೆಸೋ ಮಹತ್ವದ ಕಾರ್ಯಕ್ಕೆ ಬೆಳಕು ಚಾರಿಟಬಲ್ ಟ್ರಸ್ಟ್ ಮುಂದಾಗಿದೆ. 9 ಉತ್ಸಾಹಿ ಯುವಕರಿಂದ ಶುರುವಾದ ಬೆಳಕು ಚಾರಿಟಬಲ್ ಟ್ರಸ್ಟ್ ಇಂದು ಕನ್ನಡಿಗರ ಆಶೀರ್ವಾದದೊಂದಿಗೆ 5 ವಸಂತಗಳನ್ನ ಯಶಸ್ವಿಯಾಗಿ ಪೂರೈಸಿದೆ. 5 ವರ್ಷಗಳ ಹಿಂದೆ ಕನ್ನಡಿಗರ ಮಡಿಲಿನಿಂದ ಪುಟ್ಟ ಪುಟ್ಟ ಹೆಜ್ಜೆಗಳನ್ನಿಡುತ್ತಾ ಸಾಗಿದ ನಿಮ್ಮ ಬೆಳಕು ಚಾರಿಟಬಲ್ ಟ್ರಸ್ಟ್ ಇಂದು 205 ಉತ್ಸಾಹಿ ಸದಸ್ಯರನ್ನ ಒಳಗೊಂಡಿದೆ. ಕನ್ನಡ ಚಿತ್ರರಂಗದ ಮೇರು ನಟ, ಅಭಿನವ ಭಾರ್ಗವ, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಜನ್ಮದಿನದಂದು ಪಯಣದ ಹಾದಿಗೆ ಪ್ರೇರಣೆ ಅನ್ನೋ ಧ್ಯೇಯದೊಂದಿಗೆ ಜನ್ಮ ತಳೆದ ಬೆಳಕು ಸಂಸ್ಥೆ ಇಂದು 5 ವಸಂತಗಳನ್ನ ಪೂರೈಸಿ ಮುಂದೆ ಸಾಗ್ತಾ ಇದೆ. ಬೆಳಕು ಚಾರಿಟಬಲ್ ಟ್ರಸ್ಟ್ನ 5ನೇ ವರ್ಷದ ಸಂಭ್ರಮವನ್ನ ಅರ್ಥಗರ್ಭಿತವಾಗಿ ಆಚರಿಸಲಾಯಿತು. ಕರುನಾಡ ಅನಘ್ಯರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ 74ನೇ ವರ್ಷದ ಜನ್ಮದಿನದ ಅಂಗವಾಗಿ ಅಪ್ಪಾಜಿ ಸ್ಮಾರಕವಿರೋ ಅಭಿಮಾನ್ ಸ್ಟುಡಿಯೋದಲ್ಲಿ ಬೆಳಕು ಚಾರಿಟಬಲ್ ಟ್ರಸ್ಟ್ ಸದಸ್ಯರು ದಾದಾ ಅಭಿಮಾನಿಗಳಿಗೆ 300 ಸಸಿಗಳನ್ನ ಉಚಿತವಾಗಿ ವಿತರಿಸಲಾಯಿತು. ದಾದಾ ಅವರನ್ನ ಪ್ರಕೃತಿಯಲ್ಲಿ ಜೀವಂತವಾಗಿ ಉಳಿಯುವಂತೆ ಮಾಡೋ ನಿಟ್ಟಿನಲ್ಲಿ ಮಾಚೋಹಳ್ಳಿ ಕಾಯ್ದಿಟ್ಟ ಅರಣ್ಯ ಪ್ರದೇಶದಲ್ಲಿ ಸಸಿಗಳನ್ನ ನೆಡಲಾಯಿತು. ಇನ್ನು ಬೆಳಕು ಚಾರಿಟಬಲ್ ಟ್ರಸ್ಟ್ ಸೃಷ್ಟಿಕರ್ತರೂ ಆಗಿರುವ ಅಭಿನವ ಭಾರ್ಗವ ಹೃದಯವಂತ ಡಾಕ್ಟರ್ ವಿಷ್ಣುವರ್ಧನ್ ಅವರ ಧರ್ಮಪತ್ನಿ ಶ್ರೀ ಭಾರತಿ ವಿಷ್ಣುವರ್ಧನ್ ಅವರು ನಮ್ಮ ತಂಡದ ಕಾರ್ಯಚಟುವಟಿಕೆಗಳನ್ನ ಕಂಡು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ನಿಮ್ಮ ಟ್ರಸ್ಟ್ ಆಫೀಸಲ್ಲಿ ಇದೆಯಾ ಇವ್ರ ಫೋಟೋ?
ಇದೆ ಮೇಡಮ್, ಖಂಡಿತವಾಗ್ಲೂ ಇದೆ. ಅವ್ರು ನಮ್ಮ ಬೆಳಕು ಸ್ಟಾರ್ಟ್ ಆಗೋಕ್ಕೆ ಅವರೇ ಕಾರಣ. ಅವರ ಒಂದು ಆಶೀರ್ವಾದದಿಂದ ನಡೀತಾ ಇದೆ. ಸೊ ಇವತ್ತು ನಿಮ್ಮ ಆಶೀರ್ವಾದದಿಂದ ಅದು ಇನ್ನೂ ಮುಂದಕ್ಕೆ ಮುಂದುವರಿಲಿ ಅನ್ನೋ ಇಂಟೆನ್ಷನಲ್ಲಿ ಬೆಂಗಳೂರಿಂದ ಬಂದಿದ್ದೀವಿ ನಾವು.
ಮಾಡಿ. ಒಳ್ಳೆ ಕೆಲಸ ಮಾಡ್ತಿದ್ರೆ ಎಲ್ಲನೂ ನಡ್ಕೊಂಡು ಹೋಗುತ್ತೆ. ಅದು ಒಳ್ಳೆ ಮನಸ್ಸಿಂದ ಮಾಡಿದಾಗ, ಯಾವುದೇ ಕೆಲಸ ಆಗಲಿ, ಒಳ್ಳೆ ಮನಸ್ಸಿಂದ ಮಾಡಿದಾಗ ಒಂದು 10 ಜನ ಬರ್ತಾರೆ ಅದಕ್ಕೆ ಹೆಲ್ಪ್ ಮಾಡೋಕ್ಕೆ. ಅದು ನಡ್ಕೊಂಡು ಹೋಗ್ತಾ ಇರುತ್ತೆ ಸತತವಾಗಿ, ಯೋಚನೆ ಏನೂ ಇಲ್ಲ.
ಸಮಾಜಮುಖಿ ಕಾರ್ಯಗಳನ್ನ ಮುಂದುವರಿಸುವಂತೆ ಸಲಹೆ ಮಾರ್ಗದರ್ಶನ ನೀಡಿದ ಭಾರತಿ ಅಮ್ಮನವರು ಹಿತನುಡಿಗಳ ಜೊತೆಗೆ ಆಶೀರ್ವಾದಿಸಿದರು.
ದಾದಾ ಅವರ 74ನೇ ಜನ್ಮದಿನೋತ್ಸವದ ಸ್ಮರಣಾರ್ಥವಾಗಿ ಬೆಂಗಳೂರಿನ ಕೋಣನಕುಂಟೆಯಲ್ಲಿರುವ ನಮಿತಾಂಜಲಿ ವಿಶೇಷ ಚೇತನ ಆಶ್ರಮದಲ್ಲಿ ಬೆಳಕು ತಂಡ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿತ್ತು. ಆಶ್ರಮಕ್ಕೆ ಅಗತ್ಯವಿರುವ ವಸ್ತುಗಳನ್ನ ಪೂರೈಸುವುದರ ಜೊತೆ ಜೊತೆಯಲ್ಲೇ ಅಲ್ಲಿನ ಬಡ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ಗಳನ್ನ ವಿತರಿಸಲಾಯಿತು. ಅಲ್ಲದೆ ಆಶ್ರಮದಲ್ಲಿರುವ ದೇವರ ಮಕ್ಕಳಿಗಾಗಿ ಅನ್ನದಾನವನ್ನ ಕೂಡ ಹಮ್ಮಿಕೊಳ್ಳಲಾಯಿತು. ಶಿಕ್ಷಣವೇ ಬದುಕಿಗೆ ಬೆಳಕು ಅನ್ನೋ ಘೋಷವಾಕ್ಯದೊಂದಿಗೆ ನಮ್ಮ ಬೆಳಕು ತಂಡ ಅಳಿವಿನಂಚಿನಲ್ಲಿರುವ ಕನ್ನಡ ಸರ್ಕಾರಿ ಶಾಲೆಗಳನ್ನ ಉಳಿಸಿ ಬೆಳೆಸೋದ್ರ ಜೊತೆ ಜೊತೆಗೆ ವೃದ್ಧಾಶ್ರಮ ಹಾಗೂ ಅನಾಥಾಶ್ರಮ ಮುಕ್ತ ಸಮಾಜ ನಿರ್ಮಾಣದ ಪಣ ತೊಟ್ಟಿದೆ. ಕಳೆದ 5 ವರ್ಷಗಳಿಂದ ನಡೀತಾ ಇರುವ ನಮ್ಮ ಈ ಸಮಾಜಮುಖಿ ಹಾಗೂ ಜನಪರ ಕಾರ್ಯಕ್ಕೆ ಅದೆಷ್ಟೋ ದಾನಿಗಳು ಬೆನ್ನೆಲುಬಾಗಿ ನಿಂತಿದ್ದಾರೆ. ಕನ್ನಡಿಗರ ಆಶೀರ್ವಾದ ಹಾಗೂ ಸಹಕಾರ ಸದಾ ನಮ್ಮ ತಂಡದ ಮೇಲೆ ಹೀಗೆಯೇ ಇರಲಿ ಅನ್ನೋದು ನಮ್ಮ ವಿಜ್ಞಾಪನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.